ಇಷ್ಟು ದೊಡ್ಡ ವಿಷಯನ ಅಜಯ್ಗೆ ಹೇಳಲ್ಲ ಅಂತ ಹೇಳ್ತಿದ್ಯಲ್ಲ, ಯಾಕೆ?
ಹೇಳಿದ್ರೆ ಒಪ್ಕೊಳ್ಳೋದಿಲ್ಲ.
ಯಾಕೆ ಒಪ್ಕೊಳ್ಳೋದಿಲ್ಲ? ಅವನ ಅಪ್ಪ ಆಗೋ ವಿಷಯ ಅವ್ನು ಗೊತ್ತಾದ್ರೆ ಸಂತೋಷ ಪಡ್ತಾನಲ್ವಾ?
ಅವ್ನ್ ಸಂತೋಷ ಪಡೋದಿಲ್ಲ ರೀ. ಅವಳು ಗರ್ಭಿಣಿ ಆಗೋದಕ್ಕೆ ಅವಳಿಗಾಗಲ್ಲ ಅನ್ಕೊಳ್ತಾನೆ. ಇದ್ರಿಂದ ಜೀವಕ್ಕೆ ತೊಂದರೆ ಆಗುತ್ತೆ ಅಂತ ಭಯ ಪಡ್ತಾನೆ.
ಇದ್ರ ಬಗ್ಗೆ ನಿನಗೆ ಹೇಗೆ ಗೊತ್ತು?
ಅಂಜಲಿ ಹೇಳಿದ್ಲು.
ಅಂಜಲಿ ಜೊತೆ ಇದ್ರ ಬಗ್ಗೆ ಮಾತಾಡ್ದ್ಯಾ? ಅಂಜಲಿ ಪ್ರೆಗ್ನೆಂಟ್ ಆಗಿರೋ ವಿಷಯ ನಿನ್ಗೆ ಯಾವಾಗಿಂದ ಗೊತ್ತು?
2 ತಿಂಗಳಿಂದ.
2 ತಿಂಗಳಿಂದಾನ? ಇಷ್ಟು ದೊಡ್ಡ ವಿಷಯನ ನೀನು ಇವಾಗ ನನಗೆ ಹೇಳ್ತಿದ್ಯಲ್ಲ? ಬಾ, ಈಗಲೇ ನಾವಿದನ್ನ ಅಜಯ್ಗೆ ಹೇಳೋಣ. ಬಾ ಹೋಗೋಣ.
ಬೇಡ ರೀ, ಬೇಡ, ಪ್ಲೀಸ್ ಸ್ವಲ್ಪ ಸಮಾಧಾನವಾಗಿರಿ. ನಾನು ಅಂಜಲಿನೂ ಸಮಯ ನೋಡಿ ಅವನ ಹತ್ರ ಹೇಳ್ಬಿಡ್ತೀವಿ.
ಓ, ನೀವಿಬ್ರು ಸೇರ್ಕೊಂಡು ಆಗ್ಲೇ ಇದನ್ನು ಡಿಸೈಡ್ ಮಾಡಿದ್ದೀರಾ?
ಅಯ್ಯೋ, ನಾನು ಯಾಕೆ ಇದನ್ನೆಲ್ಲ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಿಲ್ವಾ?
ಗೊತ್ತಾಗ್ತಿದೆ ರಾಜಿ, ಚೆನ್ನಾಗೇ ಗೊತ್ತಾಗ್ತಿದೆ. ಈ ಥರ ಒಂದು ಸಂತೋಷ ಪಡೋ ವಿಷಯನ ನಮ್ಮ ಮಗನಿಂದಾನೇ ಮುಚ್ಚಿಡ್ತಾ ಇದೀವಿ ಅಂತ ನೆನ್ಸ್ಕೊಂಡ್ರೆ ಮನ್ಸಿಗೆ ನೋವಾಗ್ತಾ ಇದೆ.
ಸಮಾಧಾನ ಮಾಡ್ಕೊಳ್ಳಿ. ಸಮಯ ಬಂದಾಗ ನಿಧಾನವಾಗಿ ಅವನ್ಗೆ ಹೇಳೋಣ.
ನಿಜವಾಗ್ಲೂ ಆ ಸಮಯ ಬರೋದಿಲ್ಲ. ನಾವು ಹೇಳೋದಕ್ಕೆ ಮುಂಚೆನೆ ಅವನಿಗೆ ವಿಷಯ ಗೊತ್ತಾಗ್ಬಿಡುತ್ತೆ. ತನ್ನ ಹೆಂಡತಿ ಗರ್ಭವತಿ ಅನ್ನೋ ವಿಷಯನ ಎಷ್ಟು ದಿನ ಅಂತ ಗಂಡನಿಂದ ಮುಚ್ಚಿಡಕ್ ಸಾಧ್ಯ ಹೇಳು? ಹೇಳ್ ರಾಜಿ, ಸಾಧ್ಯನಾ? Come on, tell me, is it possible?
I don't know. ನನಗೆ ಗೊತ್ತಿಲ್ಲ. ಆದ್ರೆ ಒಂದಂತೂ ನಿಜ, ಈ ವಿಷಯದಲ್ಲಿ ಹೇಗೆ ನಡ್ಕೋಬೇಕು ಅಂತ ಅಂಜಲಿ ಗೊತ್ತಿದೆ.
ಈ ಆಟದಲ್ಲಿ ನಾನು ಗೆದ್ದೇ ಗೆಲ್ತೀನಿ ನೋಡು.
ಪಾಪ ಯಾರು ಗೆಲ್ತಾರೆ ಅಂತ ತೀರ್ಮಾನ ಮಾಡಕ್ಕೆ ಇನ್ನೂ ತುಂಬಾ ಸಮಯ ಇದೆ.
ಹಲೋ, ಈ ತರ ಕಳ್ತನ ಮಾಡಿದ್ರೆ ನಾನು ಹೇಗೆ ಗೆಲ್ಲಕ್ ಸಾಧ್ಯ?
ಕಮಾನ್ ಅಜಯ್, ತಮಾಷೆಗೆ ತಾನೇ ಆಡ್ತಿರೋದು, ಸುಮ್ಮಾ ಟೈಮ್ ಪಾಸ್.
ಹೇಯ್ ನಿಲ್ಸು. ಬರ್ತಾ ಬರ್ತಾ ಆಯಿಲ್ ಐಟಮ್ ತುಂಬಾನೇ ತಿಂತಾ ಇದೀಯ ನೀನು. ತುಂಬಾನೇ ಡುಮುಕ್ ಆಗ್ತಾ ಇದೀಯಾ, ಹೊಟ್ಟೆ ಬೇರೆ ಬರ್ತಾ ಇದೆ.
ಹೋಗೋ, ನಾನು ನಿನ್ ಜೊತೆ ಮಾತಾಡಲ್ಲ.
ಹೇಯ್, ಎಲ್ಲಿಗೆ ಹೋಗ್ತಾ ಇದೀಯಾ?
ಬಟ್ಟೆ ಬದಲಾಯಿಸಕ್ ಹೋಗ್ತಾ ಇದೀನಿ.
ಅದಕ್ಕೆ ಯಾಕೆ ಹೊರಗೆ ಹೋಗ್ತಾ ಇದೀಯಾ?
ನೀನ್ ನನ್ನ ಡೊಮ್ಮೆ ಅಂತ ಹೇಳಿದ್ಯಲ್ಲ, ಇನ್ಮೇಲೆ ನಿನ್ ಮುಂದೆ ನಾನು ಬಟ್ಟೆ ಬದಲಾಯಿಸಲ್ಲ.
ಏಯ್, ಇದೇನು ಎಲ್ಲ ಇಲ್ಲೇ ಇಟ್ಟು ಹೋಗ್ತಾ ಇದೀಯಾ?
Doctors orders.
ಹೋಯ್ತು ಕಣೋ.
ಇಲ್ಲ ಡಾಕ್ಟರ್, ಅವಳು ಈಗ 5 ತಿಂಗಳು ತುಂಬಿದೆ, ಆದ್ರೆ ಹೊಟ್ಟೆನೇ ಕಾಣಿಸ್ತಿಲ್ವಲ್ಲ.
Come on Raji, you are educated, you are a doctor's wife. ನೀವೇ ಹೀಗೆ ಹೇಳ್ಬೋದಾ? ಕೆಲವ್ರಿಗೆ 8 ತಿಂಗಳಾದ್ರೂ ಹೊಟ್ಟೆ ಕಾಣಿಸಲ್ಲ. ನಾನು ಆ ಥರ ಎಷ್ಟೋ ಡೆಲಿವರಿ ನೋಡಿದ್ದೀನಿ, ಎಲ್ಲ ಮಕ್ಕಳು ಆರೋಗ್ಯವಾಗೇ ಇರ್ತಾರೆ.
ಇಲ್ಲ, ಮತ್ತೆ ಭಯ ಪಡೋಂಥದ್ದೇನೂ ಇಲ್ಲ ಅಲ್ವಾ?
ನೀವೇನೂ ಯೋಚನೆ ಮಾಡ್ಬೇಡಿ, ರಿಲ್ಯಾಕ್ಸ್. ಹೊಟ್ಟೆ ಬರೋದಿಕ್ಕೂ ಮಗು ಆರೋಗ್ಯಕ್ಕೂ ಯಾವ ಸಂಬಂಧನೂ ಇಲ್ಲ.
ಅಮ್ಮ, ಅಂಜಲಿ, ಅಮ್ಮ, ಇದೇನು ಔಷಧಿ ಎಲ್ಲ ಬದಲಾಗಿದೆ? ಯಾವಾಗ ಬದಲಾಯಿಸಿದ್ರು? ಅಮ್ಮ, ಅಂಜಲಿ, ಅಂಜಲಿ, ಟೈಮ್ 5:30 ಆಯ್ತು, ಮಲಗಿದಾಳ. ಅಪ್ಪ, ಅಮ್ಮ, ಏನಪ್ಪ ಇದು? ಅಂಜಲಿ ಔಷಧಿ ಎಲ್ಲ ಬದಲಾಗೋಗಿದೆ. ಅಂಜಲಿ ಯಾಕೆ ಈ ಟೈಮಲ್ಲಿ ಮಲಗಿದ್ದಾಳೆ?
ಏನಪ್ಪ ಇದು, ನಿದ್ದೆ ಮಾಡೋದಕ್ಕೆಲ್ಲ ಟೆನ್ಷನ್ ಆದ್ರೆ ಹೇಗೆ? ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾಳೆ. ಮೊದ್ಲು ನಿನ್ನ ಆರೋಗ್ಯ ನೋಡ್ಕೋ.
ನನ್ನ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಅಂಜಲಿ ಔಷಧಿ ಬದಲಾಗಿದೆ ಅಂತ ಯಾಕೆ ನನ್ನ ಹತ್ರ ಹೇಳಿಲ್ಲ ನೀವು?
ಅಜಯ್, ಇದು ಬರೀ vitamin tablets, just for general health.
Ajay, Anjali ಸ್ವಲ್ಪ ವೀಕ್ ಆಗಿದ್ದಾಳೆ ಅಷ್ಟೇ. ಅದಕ್ಕೆ ಡಾಕ್ಟರ್ ಈ ಮೆಡಿಸನ್ ಬರ್ದ್ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಟೆನ್ಷನ್ ಆದ್ರೆ ಹೇಗೆ?
ಅದು ಹೇಗಮ್ಮ ಟೆನ್ಷನ್ ಆಗದೆ ಇರೋಕ್ಕಾಗುತ್ತೆ? ಅವಳ ಹೆಲ್ತ್ ಬಗ್ಗೆ ಇದುವರೆಗೂ ಯಾರೂ ಹೇಳಿಲ್ಲ. ಅವಳದು ಒಂದೇ ಒಂದು ಮೆಡಿಕಲ್ ರಿಪೋರ್ಟ್ ಕೂಡ ನಾನು ನೋಡಿಲ್ಲ ಗೊತ್ತಾ?
ಅಂಜಲಿ ಬಗ್ಗೆ ನೀನು ಚಿಂತೆ ಮಾಡಬೇಡ. I am a doctor, you can trust me. ಅಮ್ಮ ಹೇಳೋ ಥರ ನೀನು ನಿನ್ನ ಹೆಲ್ತ್ನ ನೋಡ್ಕೋ.
ಅಂಜಲಿ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಪ್ಪ.
ಇಲ್ಲೂ
ಯು
ದಿನ ಬೆಳಗ್ಗೆ ಹೀಗೆ ಎಬ್ಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
<laughs> ಏ ಹುಚ್ಚುಡ್ಗಿ, ಇದು ಮಾರ್ನಿಂಗ್ ಅಲ್ಲ, ಈವ್ನಿಂಗ್.
ಈವ್ನಿಂಗ್? ಯಾಕೆ ನನ್ನ ಯಾರು ಎಬ್ಸಿಲ್ಲ?
ಏಯ್ ಮೆಲ್ಲಿಗೆ ಮೆಲ್ಲಿಗೆ, ನಿನ್ನ ಆರೋಗ್ಯದ ಬಗ್ಗೆ ನೀನು ಸ್ವಲ್ಪ ಯೋಚನೆ ಮಾಡೋದೇ ಇಲ್ಲ.
ನನಗ್ ಹುಷಾರಿಲ್ಲ ಅನ್ನೋದು ಮರ್ತೇ ಹೋಯ್ತು.
ಹೆಣ್ಣಿಗೆ ತೊಡಿಸೀರೆ ಹೂಮಾಲೆ, ಹೆಣ್ಣಿಗೆ ತೊಡಿಸಿರೆ ಹೂಮಾಲೆಯನ್ನು, ಗರ್ಭದಿ ಬೆಳೆಯುತ್ತಿರೋ ಕಂದನ ಸುಖಕ್ಕಾಗಿ, ಈ ಭೂಮಿಗೆ ಕಾಲಿಡುತ್ತಿಹ ನಿನ ಕಂದನಿಗಾಗಿ. ಹೂವಿನಲ್ಲಿ ಸೂಸುತ್ತಿಹ ಕಮಗೊಡು ಗಮದಂತೆ, ಜೀವಕ್ಕೆ ಜೀವ ಕೊಡೋ ತಾಯಿಯೇ ಕೇಳು, ಮಗುವಿನ ಬರುವಿಕೆಗೆ ಕಾದೆವು ನಾವು. ಹೆಣ್ಣಿಗೆ ತೊಡಿಸಿರೆ ಹೂಮಾಲೆಯನ್ನು, ಗರ್ಭದಿ ಬೆಳೆಯುತ್ತಿರೋ ಕಂದನ ಸುಖಕ್ಕಾಗಿ, ಈ ಭೂಮಿಗೆ ಕಾಲಿಡುತ್ತಿಹ ನಿನ ಕಂದನಿಗಾಗಿ. ನಿನ್ನಯ ಹಣೆ ಮೇಲೆ ಕುಂಕುಮವಿಡುತ್ತಾ, ನಿನ್ನಯ ನೆತ್ತಿಗೆ ಹೂವನ್ನು ಇಡುತ್ತಾ, ನಿನ್ನಯ ಗಲ್ಲಕ್ಕೆ ಅರಿಶಿನವಿಡುತ್ತಾ, ನಿನ್ನಯ ಕೈಗಳಿಗೆ ಬಳೆಯನ್ನು ತೊಡುತ್ತಾ.
ಅಮ್ಮ ಬರ್ತೀರಮ್ಮ?
ಹಾ ಬಂದೆ.
ಏನಮ್ಮ, ಏನಾಯ್ತು ಹೇಳಿ.
ಸುಬ್ಬಯ್ಯ, ಹೋಗಿ ಅಮ್ಮನ್ ಕರಿ.
ಬಂದೆ.